ಬಾಳಿನೊಳಕಿಚ್ಚು ದೆಸೆದೆಸೆಗುರಿಯ ಚಾಚುತಿರೆ, ಕಾಲನೆನ್ನುವ ಹುಚ್ಚ ಮಣ್ಣನೆರಚುತಿರೆ, ಧೂಳು ಹೊಗೆಗಳ ಹೊರತು ಜಗದಿ ಬೇರಿಲ್ಲದಿರೆ, ಮೇಲೇನು ಬೀಳೇನು Mankutimma. Mankutimma ನ ಈ ಕಗ್ಗವು ಜೀವನದ ಅನಿಶ್ಚಿತತೆ, ಮಾನವನ ಆಸೆಗಳು, ಕಾಲದ ಅಕ್ಷಮ್ಯ ಪ್ರಭಾವ ಮತ್ತು ಅಂತಿಮವಾಗಿ ಮೇಲೇನು ಬೀಳೇನು ಎಂಬ ನಿರರ್ಥಕತೆಯ ಪ್ರಶ್ನೆಯನ್ನು ಎತ್ತುತ್ತದೆ. ಇದು ಮಾನವನ ಪ್ರಯತ್ನಗಳು ಮತ್ತು ಅಂತಿಮ ಫಲಿತಾಂಶಗಳ ನಡುವಿನ ಅಂತರವನ್ನು ಸೂಚಿಸುತ್ತದೆ. ಮಾನವ ಜನ್ಮ ಪಡೆದಾಗಿನಿಂದಲೂ ಯಾವುದಾದರೊಂದು ಆಸೆ, ಹಂಬಲ ಅವನನ್ನು ಸದಾ ಕಾಡುತ್ತದೆ. ಇದು ಕೇವಲ ಭೌತಿಕ ಆಸೆಗಳಾದ ಧನ, ಸಂಪತ್ತು, ಅಧಿಕಾರ, ಹೆಸರು, ಐಷಾರಾಮಿ ಜೀವನ ಆಗಿರಬಹುದು. ಮಾನಸಿಕ ಆಸೆಗಳಾದ ಖುಷಿ, ನೆಮ್ಮದಿ, ಪ್ರೀತಿ, ಸಂಬಂಧಗಳು ಆಗಿರಬಹುದು ಅಥವಾ ಆಧ್ಯಾತ್ಮಿಕ ಆಸೆಗಳಾದ ಮೋಕ್ಷ, ಜ್ಞಾನ, ಅರಿವು ಆಗಿರಬಹುದು. ಆಸೆಗಳೇ ಮಾನವನ ಚಾಲಕ ಶಕ್ತಿ. ಆಸೆಗಳಿಲ್ಲದೆ ಜೀವನವಿಲ್ಲ, ಯಾವುದೇ ಪ್ರಯತ್ನಕ್ಕೆ ಪ್ರೇರಣೆಯಿಲ್ಲ. ಮಾನವನ ಆಸೆಗಳು ಒಂದು ದಿಕ್ಕಿಗೆ ಸೀಮಿತವಲ್ಲ, ಅವು ವಿಭಿನ್ನ ರೂಪಗಳಲ್ಲಿ, ವಿಭಿನ್ನ ಕ್ಷೇತ್ರಗಳಲ್ಲಿ ಹರಡಿಕೊಂಡಿರುತ್ತವೆ. ಒಂದು ಆಸೆ ಈಡೇರಿದರೆ ಮತ್ತೊಂದು ಹುಟ್ಟಿಕೊಳ್ಳುತ್ತದೆ. ಒಂದು ಗುರಿ ತಲುಪಿದಾಗ ಇನ್ನೊಂದು ಗುರಿ ಕಾಣುತ್ತದೆ. ಕೆಲವೊಮ್ಮೆ ಒಬ್ಬ ವ್ಯಕ್ತಿಯು ಏಕಕಾಲದಲ್ಲಿ ಅನೇಕ ಗುರಿಗಳನ್ನು ಹೊಂದಿರುತ್ತಾನೆ. ವೃತ್ತಿಜೀವನದಲ್ಲಿ ಯಶಸ್ಸು, ಕುಟುಂಬದಲ್ಲಿ ಸಂತೋಷ, ಸಮಾಜದಲ್ಲಿ ಗೌರವ, ಆರೋಗ್ಯ ಇತ್ಯಾದಿ. ಈ ಗುರಿಗಳು ಮಾನವನನ್ನು ಸದಾ ಚಟುವಟಿಕೆಯಿಂದ ಮುಂದಕ್ಕೆ ನುಗ್ಗುವಂತೆ ಮಾಡುತ್ತವೆ. ಅವನ ಶಕ್ತಿ, ಸಮಯ, ಸಂಪನ್ಮೂಲ ಎಲ್ಲವನ್ನೂ ಈ ಗುರಿಗಳನ್ನು ಸಾಧಿಸಲು ಮೀಸಲಿಡುತ್ತಾನೆ. ಮಾನವನ ಅಸ್ತಿತ್ವವು ಆಸೆಗಳಿಂದ ಹೆಣೆದುಕೊಂಡಿದೆ. ಆಸೆಗಳಿಲ್ಲದೆ ಬದುಕು ನಿಶ್ಚಲವಾಗುತ್ತದೆ. ಆದರೆ ಅದೇ ಆಸೆಗಳು ಮಾನವನನ್ನು ಸದಾ ಓಡಿಸುತ್ತಲೇ ಇರುತ್ತವೆ. ಶಾಶ್ವತ ನೆಮ್ಮದಿಯನ್ನು ಕಂಡುಕೊಳ್ಳಲು ಬಿಡುವುದಿಲ್ಲ. ಇದು ಸಂಸಾರ ಚಕ್ರದ ಒಂದು ಭಾಗ. ಬುದ್ಧನ ಬೋಧನೆಗಳಂತೆ ಆಸೆಗಳೇ ದುಃಖಕ್ಕೆ ಮೂಲ. ಆದರೆ ಅವು ಇಲ್ಲದೆ ಬದುಕೂ ಇಲ್ಲ. ಇದೊಂದು ದ್ವಂದ್ವವಾಗಿದೆ. ಕಾಲ ಎಂದರೆ ಸಮಯ. ಹುಚ್ಚ ಎಂಬ ಪದದ ಬಳಕೆ ಇಲ್ಲಿ ಅತಿ ಪ್ರಮುಖ. ಹುಚ್ಚನು ಅನಿರೀಕ್ಷಿತವಾಗಿ ವರ್ತಿಸುತ್ತಾನೆ. ಯಾವುದೇ ತರ್ಕ, ನಿಯಮ, ಕಾರಣವಿಲ್ಲದೆ ಕಾರ್ಯನಿರ್ವಹಿಸುತ್ತಾನೆ. ಅವನ ಕಾರ್ಯಗಳು ಕೆಲವೊಮ್ಮೆ ವಿನಾಶಕಾರಿಯಾಗಿರಬಹುದು, ಕೆಲವೊಮ್ಮೆ ಅಸಂಬದ್ಧವಾಗಿರಬಹುದು. ಇಲ್ಲಿ ಕಾಲವನ್ನು ಹುಚ್ಚನಿಗೆ ಹೋಲಿಸಿರುವುದು ಕಾಲದ ಮೇಲೆ ಮಾನವನಿಗೆ ಯಾವುದೇ ನಿಯಂತ್ರಣವಿಲ್ಲ ಎಂಬುದನ್ನು ಸೂಚಿಸುತ್ತದೆ. ಮಾನವನು ತನ್ನ ಯೋಜನೆಗಳನ್ನು, ಆಸೆಗಳನ್ನು ರೂಪಿಸಿಕೊಂಡು ಅವುಗಳನ್ನು ಈಡೇರಿಸಲು ಶ್ರಮಿಸುತ್ತಾನೆ. ಆದರೆ ಕಾಲವು ತನ್ನದೇ ಆದ ರೀತಿಯಲ್ಲಿ, ಮಾನವನ ನಿಯಂತ್ರಣಕ್ಕೆ ಸಿಗದ ರೀತಿಯಲ್ಲಿ ವರ್ತಿಸುತ್ತದೆ. ಕೆಲವೊಮ್ಮೆ ನಮ್ಮ ಯೋಜನೆಗಳನ್ನು ಹಾಳು ಮಾಡುತ್ತದೆ, ಕೆಲವೊಮ್ಮೆ ಅನಿರೀಕ್ಷಿತ ತಿರುವುಗಳನ್ನು ನೀಡುತ್ತದೆ.
ಕೆಲವೊಮ್ಮೆ ಎಲ್ಲವನ್ನೂ ಕ್ಷಣಾರ್ಧದಲ್ಲಿ ಬದಲಾಯಿಸಿಬಿಡುತ್ತದೆ. ನಾವು ಹಾಕಿಕೊಂಡ ನಿಖರವಾದ ಯೋಜನೆಗಳು, ಪರಿಶ್ರಮಗಳು ಕಾಲದ ಅನಿರೀಕ್ಷಿತ ಆಟದಿಂದ ನಿಷ್ಪ್ರಯೋಜಕವಾಗಬಹುದು. ಕಾಲವು ಯಾರನ್ನೂ ಕಾಯುವುದಿಲ್ಲ, ಯಾರ ಬಗ್ಗೆಯೂ ಸಹಾನುಭೂತಿ ತೋರುವುದಿಲ್ಲ. ಅದು ತನ್ನ ಪಾಡಿಗೆ ತಾನು ಸಾಗುತ್ತದೆ. ಮಾನವನು ತನ್ನ ಗುರಿಗಳನ್ನು ಸಾಧಿಸಲು ಕಟ್ಟಿದ ಕನಸುಗಳು, ಹಾಕಿದ ಅಡಿಪಾಯ, ಮಾಡಿದ ಪ್ರಯತ್ನಗಳು ಕಾಲದ ಅಕ್ಷಮ್ಯ ಹಸ್ತಕ್ಷೇಪದಿಂದ ಮಣ್ಣಾಗಬಹುದು. ಉದಾಹರಣೆಗೆ, ಒಬ್ಬ ರೈತ ಉತ್ತಮ ಇಳುವರಿಗಾಗಿ ಶ್ರಮಿಸಿ ಬೆಳೆ ಬೆಳೆದರೂ ಅನಿರೀಕ್ಷಿತ ಪ್ರವಾಹ ಅಥವಾ ಬರಗಾಲದಿಂದ ಎಲ್ಲವೂ ನಾಶವಾಗಬಹುದು. ಒಬ್ಬ ವ್ಯಾಪಾರಿ ಒಂದು ದೊಡ್ಡ ಯೋಜನೆಯನ್ನು ಹಾಕಿಕೊಂಡರೂ ಆರ್ಥಿಕ ಕುಸಿತದಿಂದ ಎಲ್ಲವೂ ಮಣ್ಣಾಗಬಹುದು. ಒಬ್ಬ ಕಲಾವಿದ ತನ್ನ ಜೀವನದ ಮಹತ್ತರ ಕೃತಿಯನ್ನು ಸೃಷ್ಟಿಸುತ್ತಿರುವಾಗ ಅಕಾಲಿಕ ಮರಣದಿಂದ ಅದು ಅಪೂರ್ಣವಾಗಬಹುದು. ಈ ಮಣ್ಣೆರಚುವ ಕ್ರಿಯೆಯು ಕೇವಲ ಫಲಿತಾಂಶಗಳನ್ನು ಹಾಳು ಮಾಡುವ ಬಗ್ಗೆ ಮಾತ್ರವಲ್ಲ, ಮಾನಸಿಕ ನೆಮ್ಮದಿಯನ್ನು ಕದಡುವ, ಭರವಸೆಯನ್ನು ಕಳೆಯುವ, ಹತಾಶೆಯನ್ನು ಉಂಟುಮಾಡುವ ಕ್ರಿಯೆಯನ್ನು ಸೂಚಿಸುತ್ತದೆ. ಕಾಲವು ನಮ್ಮ ಯೋಜನೆಗಳ ಮೇಲೆ ಧೂಳೆರಚಿ ನಮ್ಮ ದೃಷ್ಟಿಯನ್ನು ಮಂಜುಗಟ್ಟಿಸುತ್ತದೆ, ನಮ್ಮ ಪ್ರಯತ್ನಗಳನ್ನು ನಿಷ್ಪ್ರಯೋಜಕವಾಗಿಸುತ್ತದೆ. ಮಾನವನು ಸೀಮಿತ, ಆದರೆ ಕಾಲವು ಅನಂತ. ಮಾನವನು ತನ್ನನ್ನು ನಿಯಂತ್ರಿಸಬಲ್ಲನೆಂದು ಭಾವಿಸಿದರೂ ಕಾಲದ ಮುಂದೆ ಅವನು ಅಸಹಾಯಕ. ಇದು ವಿಧಿ ಅಥವಾ ದೈವದ ಇಚ್ಛೆ ಎಂಬ ಪರಿಕಲ್ಪನೆಗೂ ಹತ್ತಿರವಾಗಿದೆ. ಮಾನವನ ಪುರುಷಾರ್ಥ ಮತ್ತು ಅದೃಷ್ಟಗಳ ನಡುವಿನ ಹೋರಾಟ ಇದು. ಇಲ್ಲಿ ಧೂಳು ಮಾನವನ ಅಸ್ತಿತ್ವ, ಅವನ ಪ್ರಯತ್ನಗಳು, ಗಳಿಕೆಗಳು, ಸಾಧನೆಗಳು ಅಂತಿಮವಾಗಿ ಧೂಳಿನಂತೆ ಮಾಯವಾಗುವುದನ್ನು ಸೂಚಿಸುತ್ತದೆ. ಭೌತಿಕವಾಗಿ ಪ್ರತಿಯೊಬ್ಬರೂ ಮಣ್ಣಾಗುತ್ತಾರೆ. ಅವರ ದೇಹ ಧೂಳಾಗಿ ಪರಿವರ್ತನೆಗೊಳ್ಳುತ್ತದೆ. ಅವರ ಆಸ್ತಿ, ಸಂಪತ್ತು, ಹೆಸರು, ಪ್ರಭಾವ ಎಲ್ಲವೂ ಕಾಲಾಂತರದಲ್ಲಿ ನಶಿಸಿ ಹೋಗುತ್ತದೆ. ಹೊಗೆ ಎಂದರೆ ನಮ್ಮ ಆಸೆಗಳು, ಕನಸುಗಳು, ಭವಿಷ್ಯದ ಯೋಜನೆಗಳು, ಭ್ರಮೆಗಳು, ಭರವಸೆಗಳು ಇವೆಲ್ಲವೂ ಹೊಗೆಯಂತೆ ಅಸ್ಪಷ್ಟ, ಹಿಡಿದಿಟ್ಟುಕೊಳ್ಳಲು ಸಾಧ್ಯವಾಗದ, ಕ್ಷಣಾರ್ಧದಲ್ಲಿ ಮಾಯವಾಗುವಂತಹುದು. ನಾವು ನಿರ್ಮಿಸಿದ ಸಾಮ್ರಾಜ್ಯಗಳು, ಸಂಪಾದಿಸಿದ ಜ್ಞಾನ, ಸಾಧಿಸಿದ ಘನತೆ ಇವೆಲ್ಲವೂ ಕಾಲದ ಹರಿವಿನಲ್ಲಿ ಹೊಗೆಯಂತೆ ಕರಗಿ ಹೋಗಬಹುದು. ಜಗತ್ತಿನಲ್ಲಿ ಯಾವುದೂ ಶಾಶ್ವತವಲ್ಲ, ಯಾವುದಕ್ಕೂ ಭದ್ರವಾದ ಅಡಿಪಾಯವಿಲ್ಲ. ಎಲ್ಲವೂ ಕ್ಷಣಿಕ, ನಶ್ವರ ಎಂಬ ಕಟು ಸತ್ಯವನ್ನು ಈ ಕಗ್ಗವು ಸಾರುತ್ತದೆ. ನಾವು ಸತ್ಯವೆಂದು ನಂಬುವ, ಸ್ಥಿರವೆಂದು ಭಾವಿಸುವ ಪ್ರತಿಯೊಂದೂ ಒಂದು ದಿನ ನಾಶವಾಗುತ್ತದೆ. ಸಂಬಂಧಗಳು, ವಸ್ತುಗಳು, ಶರೀರ, ಮನಸ್ಸು, ಭಾವನೆಗಳು ಎಲ್ಲವೂ ಬದಲಾಗುತ್ತವೆ, ಅಳಿದು ಹೋಗುತ್ತವೆ. ಅಂತಿಮವಾಗಿ ಉಳಿಯುವುದು ಕೇವಲ ಧೂಳು ಮತ್ತು ಹೊಗೆಯಂತಹ ನಿರರ್ಥಕ ಅಂಶಗಳು ಮಾತ್ರ.
ಎಲ್ಲವೂ ಬದಲಾಗುತ್ತದೆ, ಯಾವುದೂ ಶಾಶ್ವತವಲ್ಲ ಮತ್ತು ಮಾನವನ ಅಹಂಕಾರದ ಆಧಾರವಾದ ನಾನು ಎಂಬ ಪರಿಕಲ್ಪನೆಯೂ ಒಂದು ಭ್ರಮೆಯಾಗಿದೆ. ಪ್ರತಿಯೊಂದು ಪ್ರಯತ್ನದ ಅಂತಿಮ ಫಲಿತಾಂಶವು ಅಸ್ಥಿರ, ಕ್ಷಣಿಕ ಎಂಬುದನ್ನು ಮನಗಾಣಿಸುತ್ತದೆ. ಮೇಲೆ ಎಂದರೆ ಯಶಸ್ಸು, ಏಳಿಗೆ, ಸಾಧನೆ, ಉನ್ನತಿ, ಗೆಲುವು, ಶ್ರೇಷ್ಠತೆ. ಸಾಮಾಜಿಕ ಸ್ಥಾನಮಾನದಲ್ಲಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ವೈಯಕ್ತಿಕವಾಗಿ ಮಾನವನು ಜೀವನದಲ್ಲಿ ಸದಾ ಮೇಲಕ್ಕೆ ಹೋಗಲು ಪ್ರಯತ್ನಿಸುತ್ತಾನೆ. ಪ್ರತಿಯೊಬ್ಬರೂ ಯಶಸ್ಸನ್ನು ಸಾಧಿಸಲು ಹಂಬಲಿಸುತ್ತಾರೆ. ಇತರರಿಗಿಂತ ಮೇಲೆ ನಿಲ್ಲಲು ಬಯಸುತ್ತಾರೆ. ಬೀಳು ಎಂದರೆ ವೈಫಲ್ಯ, ಕುಸಿತ, ಸೋಲು, ಅವನತಿ, ಕೆಳಮಟ್ಟ. ಮಾನವನ ಪ್ರಯತ್ನಗಳಲ್ಲಿ ಯಶಸ್ಸು ಇರುವಂತೆಯೇ ವೈಫಲ್ಯಗಳೂ ಇರುತ್ತವೆ. ಸೋಲು, ಹತಾಶೆ, ಅವನತಿಗಳು ಬದುಕಿನ ಸಹಜ ಭಾಗ. ಇದು ಕೇವಲ ಮೇಲು ಕೀಳುಗಳ ಬಗ್ಗೆ ಪ್ರಶ್ನೆಯಲ್ಲ, ಬದಲಿಗೆ ಅವುಗಳ ನಡುವಿನ ವ್ಯತ್ಯಾಸದ ನಿರರ್ಥಕತೆಯ ಬಗ್ಗೆ ಪ್ರಶ್ನೆ. ಬಾಳಿನ ಆಸೆಗಳು ನಾನಾ ದಿಕ್ಕುಗಳಲ್ಲಿ ಚಾಚುತ್ತಿದ್ದರೂ, ಕಾಲವೆಂಬ ಹುಚ್ಚ ಅವುಗಳ ಮೇಲೆ ಮಣ್ಣೆರಚುತ್ತಿದ್ದರೂ, ಅಂತಿಮವಾಗಿ ಉಳಿಯುವುದು ಕೇವಲ ಧೂಳು ಮತ್ತು ಹೊಗೆಯಾಗಿದ್ದರೂ, ಮೇಲೇರುವುದು ಮತ್ತು ಬೀಳುವುದು ಇವೆರಡರ ನಡುವೆ ಏನು ವ್ಯತ್ಯಾಸ? ಎರಡೂ ಅಂತಿಮವಾಗಿ ನಶ್ವರವೇ ಅಲ್ಲವೇ? ಯಶಸ್ಸು ಗಳಿಸಿದರೂ ಅದು ಶಾಶ್ವತವಲ್ಲ, ವೈಫಲ್ಯ ಅನುಭವಿಸಿದರೂ ಅದು ಅಂತಿಮವಲ್ಲ. ಕಾಲದ ಹರಿವಿನಲ್ಲಿ ಎಲ್ಲವೂ ಒಂದು ದಿನ ಮರೆತು ಹೋಗುತ್ತದೆ. ಹೀಗಿರುವಾಗ ಮೇಲೇರುವುದು ಮತ್ತು ಬೀಳುವುದು ಇವೆರಡರ ನಡುವೆ ನಿಜವಾದ ವ್ಯತ್ಯಾಸವೇನು? ಎರಡೂ ಅಂತಿಮವಾಗಿ ಒಂದೇ ನಶ್ವರತೆಯ ಗಮ್ಯವನ್ನು ತಲುಪುವುದಾದರೆ ಅವುಗಳಿಗಾಗಿ ಪಡುವ ಪಾಡು ಮತ್ತು ಅವುಗಳಿಂದ ಉಂಟಾಗುವ ಸಂತೋಷ ದುಃಖಗಳಿಗೆ ಏನು ಅರ್ಥ? ಇದು ಒಂದು ರೀತಿಯ ವೈರಾಗ್ಯ, ನಿರ್ಲಿಪ್ತತೆ ಮತ್ತು ಅಂತಿಮವಾಗಿ ಮುಕ್ತಿಯ ಕಡೆಗೆ ಕರೆದೊಯ್ಯುವ ಚಿಂತನೆಯಾಗಿದೆ. ನಾವು ಸದಾ ಏನನ್ನಾದರೂ ಸಾಧಿಸಲು, ಪಡೆಯಲು ಹಂಬಲಿಸುತ್ತೇವೆ. ನಮ್ಮ ಗುರಿಗಳು ಒಂದಕ್ಕೊಂದು ಕೊಂಡಿಯಂತೆ ಬೆಸೆದುಕೊಂಡು ನಮ್ಮನ್ನು ಸದಾ ಚಟುವಟಿಕೆಯಿಂದ ಇರಿಸುತ್ತವೆ. ಇದು ಜೀವನದ ಪ್ರೇರಕ ಶಕ್ತಿ. ಆದರೆ ಮಾನವನ ಇಚ್ಛೆಗಳು ಮತ್ತು ಪ್ರಯತ್ನಗಳಿಗೆ ಕಾಲವು ಅನಿರೀಕ್ಷಿತವಾಗಿ ಅಡ್ಡಿಪಡಿಸುತ್ತದೆ. ಕಾಲವು ಯಾವುದೇ ತರ್ಕಕ್ಕೆ ಸಿಗದ, ಯಾರ ನಿಯಂತ್ರಣಕ್ಕೂ ಒಳಪಡದ ಒಂದು ಶಕ್ತಿ. ನಮ್ಮ ಯೋಜನೆಗಳು, ಕನಸುಗಳು, ಶ್ರಮಗಳನ್ನು ಅದು ಅನಿರೀಕ್ಷಿತವಾಗಿ ಬುಡಮೇಲು ಮಾಡಬಹುದು. ಅಂತಿಮವಾಗಿ ನಾವು ಪಡುವ ಎಲ್ಲ ಪ್ರಯತ್ನಗಳು, ಗಳಿಸುವ ಎಲ್ಲ ಸಾಧನೆಗಳು, ಕಟ್ಟುವ ಎಲ್ಲ ಕನಸುಗಳು ಕಾಲದ ಹರಿವಿನಲ್ಲಿ ಧೂಳು ಮತ್ತು ಹೊಗೆಯಂತೆ ಮಾಯವಾಗುತ್ತವೆ. ಯಾವುದೂ ಶಾಶ್ವತವಲ್ಲ, ಯಾವುದಕ್ಕೂ ಶಾಶ್ವತವಾದ ಅಡಿಪಾಯವಿಲ್ಲ. ಬದುಕು ಒಂದು ಕ್ಷಣಿಕ ವಿದ್ಯಮಾನ. ಜೀವನದಲ್ಲಿ ಅನಿಶ್ಚಿತತೆ ಇದೆ, ಕಾಲದ ಪ್ರಭಾವ ಇದೆ, ನಶ್ವರತೆ ಇದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳುವಂತೆ dvg ಹೇಳುತ್ತಾರೆ. ಈ ವಾಸ್ತವವನ್ನು ಒಪ್ಪಿಕೊಳ್ಳುವುದರಿಂದಲೇ ನಮ್ಮ ಅಸಹಾಯಕತೆಯನ್ನು ಮೀರಿ ಬೆಳೆಯಲು ಸಾಧ್ಯ.
ನಮ್ಮ ಸಾಧನೆಗಳು ಶಾಶ್ವತವಲ್ಲ, ನಮ್ಮ ಹತೋಟಿ ಸೀಮಿತ ಎಂದು ತಿಳಿದಾಗ ಮಾನವನ ಅಹಂಕಾರ ಕಡಿಮೆಯಾಗುತ್ತದೆ. ನಾನು ಮಾಡಿದೆ ಎಂಬ ಭಾವನೆ ದೂರವಾಗಿ ಒಂದು ರೀತಿಯ ವಿನಮ್ರತೆ ಮೂಡುತ್ತದೆ. ಯಶಸ್ಸು ಮತ್ತು ವೈಫಲ್ಯಗಳೆರಡನ್ನೂ ಸಮಾನವಾಗಿ ಸ್ವೀಕರಿಸುವ ಮನೋಭಾವ ಬೆಳೆಯುತ್ತದೆ. ಏಕೆಂದರೆ ಎರಡೂ ಕ್ಷಣಿಕ ಎಂದು ತಿಳಿದಾಗ ಅವುಗಳಿಗಾಗಿ ಅತಿಯಾಗಿ ಸಂತೋಷಪಡುವುದಾಗಲಿ, ಅತಿಯಾಗಿ ದುಃಖಿಸುವುದಾಗಲಿ ಅರ್ಥಹೀನವೆನಿಸುತ್ತದೆ. ಇದು ಸುಖ-ದುಃಖ ಸಮೇ ಕೃತ್ವಾ ಲಾಭಾಲಾಭೌ ಜಯಾಜಯೌ ಎಂದರೆ ಸುಖ-ದುಃಖ, ಲಾಭ-ನಷ್ಟ, ಜಯ-ಅಪಜಯಗಳನ್ನು ಸಮಾನವಾಗಿ ಕಾಣು ಎಂಬ ಗೀತೆಯ ಸಾರಾಂಶಕ್ಕೆ ಹತ್ತಿರವಾಗಿದೆ. ಪ್ರಯತ್ನ ಪಡುವುದು ನಮ್ಮ ಕೈಯಲ್ಲಿ, ಆದರೆ ಫಲಿತಾಂಶ ಕಾಲದ ಕೈಯಲ್ಲಿ. ಈ ಅರಿವಿನಿಂದ ಫಲದ ಮೇಲಿನ ಅವಲಂಬನೆ ಕಡಿಮೆಯಾಗುತ್ತದೆ. ಇದು ಜೀವನದ ಅರ್ಥದ ಬಗ್ಗೆ ಆಳವಾದ ಪ್ರಶ್ನೆಗಳನ್ನು ಹುಟ್ಟುಹಾಕುತ್ತದೆ. ನಮ್ಮ ಬದುಕು ಕೇವಲ ಭೌತಿಕ ಸಾಧನೆಗಳಿಗೆ ಸೀಮಿತವೇ ಅಥವಾ ಅದಕ್ಕೂ ಮೀರಿದ ಆಧ್ಯಾತ್ಮಿಕ ಅರ್ಥವಿದೆಯೇ? ಮೇಲೇನು ಬೀಳೇನು ಎಂಬ ಪ್ರಶ್ನೆಯು ಅಂತಿಮವಾಗಿ ಯಾವುದೋ ಒಂದು ಶಾಶ್ವತವಾದ, ನಶ್ವರವಲ್ಲದ ಅಸ್ತಿತ್ವದ ಹುಡುಕಾಟಕ್ಕೆ ನಮ್ಮನ್ನು ಪ್ರೇರೇಪಿಸುತ್ತದೆ. dvg ಯವರ ಈ ಕಗ್ಗವು ಮಾನವನ ಅಸ್ತಿತ್ವದ ಸಾರ್ವತ್ರಿಕ ಸವಾಲುಗಳನ್ನು ಸರಳ ಮತ್ತು ಶಕ್ತಿಯುತ ಪದಗಳಲ್ಲಿ ಕಟ್ಟಿಕೊಡುತ್ತದೆ. ಇದು ಬದುಕಿನ ಕ್ಷಣಿಕತೆ, ಆಸೆಗಳ ನಿರಂತರತೆ ಮತ್ತು ಕಾಲದ ಅಪ್ರತಿಮ ಶಕ್ತಿಯನ್ನು ಎತ್ತಿ ತೋರಿಸುತ್ತದೆ. ಅಂತಿಮವಾಗಿ, ಮೇಲೇನು ಬೀಳೇನು ಎಂಬ ಪ್ರಶ್ನೆಯು ಕೇವಲ ನಿರಾಶಾವಾದವಲ್ಲ, ಬದಲಿಗೆ ಬದುಕಿನ ಭೌತಿಕ ಆಯಾಮಗಳನ್ನು ಮೀರಿ ಹೆಚ್ಚು ಆಳವಾದ ಅರ್ಥವನ್ನು ಹುಡುಕುವ ಒಂದು ಆಹ್ವಾನ. ಇದು ಮಾನವನನ್ನು ತನ್ನ ಅಂತರಂಗವನ್ನು ಅವಲೋಕಿಸಲು, ಶಾಶ್ವತವಾದದ್ದನ್ನು ಅರಿಯಲು ಮತ್ತು ಸುಖ-ದುಃಖಗಳ ಆಚೆಗಿನ ಶಾಂತಿಯನ್ನು ಕಂಡುಕೊಳ್ಳಲು ಪ್ರೇರೇಪಿಸುವ ಒಂದು ತಾತ್ವಿಕ ದೀಪವಾಗಿದೆ.